ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಸಾಬುದಾನ ಹಪ್ಪಳ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾನೇ ಟೇಸ್ಟಿಯಾಗಿರುತ್ತೆ.
ಮೊದಲಿಗೆ ನಾನು ಇಲ್ಲಿ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದ್ ಕಪ್ ಅಷ್ಟು ಅಕ್ಕಿನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ರೆ ಡಿಪೋ ಅಕ್ಕಿನೂ ಕೂಡ ಯೂಸ್ ಮಾಡ್ಬೋದು, ಹಾಕೊಳ್ಳಿ. ಮತ್ತೆ ಒಂದು ಬೌಲ್ಗೆ ನಾನು ಒಂದ್ ಕಪ್ ಅಷ್ಟು ಸಾಬುದಾನನ ಹಾಕೋತಾ ಇದ್ದೀನಿ. ಹಾಕೊಂಡು ಇದನ್ನ ಚೆನ್ನಾಗಿ ಎರಡನ್ನೂ ಕೂಡ ತೊಳ್ಕೊಂಡು ಅದು ಮುಳುಗೋಷ್ಟು ನೀರನ್ನ ಹಾಕೊಂಡು ಓವರ್ ನೈಟ್ ಅಂದ್ರೆ ಒಂದ್ ನೈಟ್ ಪೂರ್ತಿ ಇದನ್ನ ನೆನೆಯೋದಕ್ಕೆ ಬಿಟ್ಬಿಡೋಣ. ಅಕ್ಕಿ ಮತ್ತೆ ಸಾಬುದಾನ ಎರಡನ್ನೂ ಕೂಡ ನೋಡ್ತಾ ಇರ್ಬೋದು. ಒಂದ್ ನೈಟ್ ಆದ್ಮೇಲೆ ನೋಡಿ ಚೆನ್ನಾಗಿ ನೆಂದಿದೆ ಅಕ್ಕಿ ಕೂಡ, ಮತ್ತೆ
ಅಕ್ಕಿ ಮತ್ತೆ ಸಾಬುದಾನ ಎರಡು ಕೂಡ ಚೆನ್ನಾಗಿ ನೆಂದಿದೆ. ಇವಾಗ ನೀರನ್ನ ಸಪ್ರೇಟ್ ಮಾಡಿ ಅಕ್ಕಿನ ಒಂದು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಇದನ್ನ ನೈಸ್ ಆಗಿ ರುಬ್ಕೋಬೇಕಾಗುತ್ತೆ. ದೋಸೆಗೆಲ್ಲ ರುಬ್ತಿಯಲ್ಲ ನೋಡಿ, ಆ ರೀತಿಯಾಗಿ ರುಬ್ಕೊಳ್ಳಿ. ನೋಡಿ ಈ ರೀತಿಯಾಗಿ ನೈಸ್ ಆಗಿ ರುಬ್ಕೊಳ್ಳಿ. ರುಬ್ಬಿರುವಂತದನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಹಾಕೊಂಡು ಮಿಕ್ಸಿ ಜಾರ್ಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ.
ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಮಿಕ್ಸಿ ಜಾರ್ಗೆ ನಾನು ಇವಾಗ ಒಂದ್ ಎಂಟು ಹಸಿರು ಮೆಣಸಿನಕಾಯಿ ಮತ್ತೆ ಸ್ವಲ್ಪ ಶುಂಠಿ, ಒಂದ್ ಸ್ವಲ್ಪ ಉಪ್ಪಿನ ಪುಡಿನ ಹಾಕೊಂಡು ಈ ರೀತಿಯಾಗಿ ತರ್ತರಿಯಾಗಿ ರುಬ್ಕೋತಾ ಇದ್ದೀನಿ. ರುಬ್ಬಿರುವಂತದನ್ನ ಒಂದ್ ಸೈಡ್ಗೆ ಎತ್ತಿಟ್ಕೊಳ್ಳಿ. ಇವಾಗ ಮತ್ತೆ ಒಂದು ಅಗಲವಾದ ಪಾತ್ರೆಗೆ ನಾನು ಒಂದ್ ಮೂರ್ ಕಪ್ ಅಷ್ಟು ನೀರನ್ನ ಹಾಕೊಂಡು ಒಂದ್ ಹತ್ತು ನಿಮಿಷ ಅದನ್ನ ಚೆನ್ನಾಗಿ ಕುದಿಸ್ಕೊಳ್ಳಿ. ನೋಡಿ ಚೆನ್ನಾಗಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಸಾಬುದಾನ ಏನಿದೆ ಅದನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಬೇಯಿಸ್ಕೋಬೇಕಾಗುತ್ತೆ. ಹತ್ತು ನಿಮಿಷ ಬೇಯಿಸ್ಕೊಳ್ಳಿ. ಅದು ಟ್ರಾನ್ಸ್ಪರೆಂಟ್ ಆಗ್ಬೇಕು ಸಾಬುದಾನ, ಮತ್ತೆ ಚೆನ್ನಾಗಿ ಬೇಯಬೇಕು. ಅಲ್ಲಿ ತನಕನೂ ಕೂಡ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೇ ಬೇಯಿಸ್ಕೊಳ್ಳಿ ಬೇಕಿದ್ರೆ, ಇಲ್ಲಾಂದ್ರೆ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಬೇಯಿಸ್ಕೋಬಹುದು. ನೋಡ್ತಾ ಇರ್ಬೋದು ಒಂದ್ ಹತ್ತು ನಿಮಿಷ ಆದ್ಮೇಲೆ
ಚೆನ್ನಾಗಿ ಬೆಂದಿದೆ. ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ಟವ್ನ ಆಫ್ ಮಾಡ್ಬಿಟ್ಟು ಇದನ್ನ ತಣ್ಣಗಾಗೋದಿಕ್ಕೆ ಬಿಟ್ಬಿಡೋಣ.
ನಾವೇನ್
ಕಪ್ಪಲ್ಲಿ ಅಕ್ಕಿ ಮತ್ತೆ ಸಾಬುದಾನನ ತಗೊಂಡಿದೀವಿ, ಅದೇ ಕಪ್ಪಲ್ಲಿ ನಾನು ಒಂಬತ್ತು ಕಪ್ ಅಷ್ಟು ನೀರನ್ನ ಹಾಕೋತಾ ಇದ್ದೀನಿ ಪಾತ್ರೆಗೆ. ಹಾಕೊಂಡು ಅದನ್ನ ಒಂದ್ ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ಬಿಸಿ ಆಗೋದಕ್ಕೆ ಬಿಟ್ಬೇಡ. ನೋಡಿ ಚೆನ್ನಾಗಿ ಕುದೀತಾ ಇದೆ. ಕುದಿಯುವಂತ ಟೈಮಲ್ಲಿ ಇವಾಗ ಅಕ್ಕಿನ ರುಬ್ಬಿಟ್ಟಿದ್ವಲ್ಲ
ಹಿಟ್ಟನ್ನ ಹಾಕೋತಾ ಇದೀನಿ. ಹಾಕೊಂಡು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಹದಿನೈದು ನಿಮಿಷ ಚೆನ್ನಾಗಿ ಇದನ್ನ ಕುದಿಸ್ಕೋಬೇಕಾಗುತ್ತೆ.
ಒಂದ್
ಕೈ ಬಿಡದಲ್ಲೇ ಚೆನ್ನಾಗಿ ನಾವು ಈ ರೀತಿಯಾಗಿ ತಿರುಗಿಸ್ತಾನೆ ಇರ್ಬೇಕಾಗುತ್ತೆ. ಇಲ್ಲಾಂದ್ರೆ ಗಂಟಾಗೋ ತರ ಆಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಈ ರೀತಿ ಗಂಟಾಗ್ಬಿಡುತ್ತೆ. ನಾವು ಕೈ ಬಿಟ್ಬಿಟ್ರೆ ಇದನ್ನ ಚೆನ್ನಾಗಿ ಈ ರೀತಿಯಾಗಿ ಸ್ಪೂನ್ ಇಂದ ಸ್ಮ್ಯಾಶ್ ಮಾಡ್ಕೊಳ್ಳಿ. ಚೆನ್ನಾಗಿ ಕುದ್ದಷ್ಟು ನಮ್ಗೆ ಸ್ವಲ್ಪ ತೆಳು ಇರುತ್ತೆ ನೋಡಿ, ಅದು ಗಟ್ಟಿ
ಆಗ್ತಾ ಬರುತ್ತೆ. ತುಂಬಾ ಹತ್ರದಲ್ಲಿ ನಿಂತ್ಕೊಳ್ಳಿಕ್ ಹೋಗ್ಬಿಡಿ, ಆ ಬೊಬ್ಬಲ್ಸ್ ಮೊಕ್ಕ ಕೊಡ್ದು ಬಿಡುತ್ತೆ. ಸ್ವಲ್ಪ ದೂರದಿಂದಲೇ ಚೆನ್ನಾಗಿ ತಿರುಗಿಸ್ಕೊಳ್ಳಿ.
ಇವಾಗ
ಮತ್ತೆ ಒಂದ್ ಲಿಡ್ನ ಕ್ಲೋಸ್ ಮಾಡಿ ಒಂದ್ ಎರಡ್ ನಿಮಿಷ ಹಾಗೇನೆ ಕುದಿಯೋದಿಕ್ಕೆ ಬಿಟ್ಬಿಡೋಣ ಲೋ ಫ್ಲೇಮ್ ಅಲ್ಲಿ. ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ವಾ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋತಾ ಇದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಅರ್ಧ ಸ್ಪೂನ್ ಅಷ್ಟು ಜೀರಿಗೆನ ಹಾಕೋತಾ ಇದೀನಿ. ಮತ್ತೆ ಸ್ವಲ್ಪ ಇವಾಗ ರುಬ್ಬಿಟ್ಟಿದ್ವಲ್ಲ ಶುಂಠಿ ಮತ್ತೆ ಉಪ್ಪು ಮತ್ತೆ ಮೆಣಸಿನಕಾಯಿ ಅದನ್ನು ಕೂಡ ಹಾಕೋತಾ ಇದೀನಿ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ಗೆ ಹಿಟ್ಟು ರೆಡಿ ಆಗುತ್ತೆ. ನೋಡ್ತಾ ಇರ್ಬೋದು ಈ ರೀತಿಯಾಗಿ ರೆಡಿ ಆಗುತ್ತೆ. ಇದಕ್ಕೆ ಇವಾಗ ಬೇಯಿಸಿಟ್ಕೊಂಡಿರುವಂತ ಸಾಬುದಾನ ಹಾಕೊಂಡಿದೀನಿ. ಅದು ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ಒಂದಕ್ಕೊಂದು ಬೆರಿಬೇಕು. ಮತ್ತೆ ಆ ನಾವು ಅಕ್ಕಿ ಹಿಟ್ಟು ಮತ್ತೆ ಸಾಬುದಾನ ಮತ್ತೆ ನಾವು ಹಾಕಿರುವಂತ ಸ್ಪೈಸಸ್ ಗಳೆಲ್ಲ ಏನಿದೆ ಅದೆಲ್ಲ ಚೆನ್ನಾಗಿ ಆ ಒಂದಕ್ಕೊಂದು ಬೆರಿಬೇಕು. ಅಲ್ಲಿ ತನಕ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇವಾಗ ಒಂದು ಕಾಟನ್ ಬಟ್ಟೆನ ಹಾಕ್ಬಿಡಿ.
ಬಿಸಿಲಿಗೆ
ಹಾಕ್ಬಿಟ್ಟು ಈ ರೀತಿಯಾಗಿ ಒಂದ್ ಸೌಟಷ್ಟು ಈ ರೀತಿಯಾಗಿ ತೆಳುವಾಗಿ ಹಾಕೋತಾ ಹೋದ್ರೆ ನಮ್ಗೆ ಸಾಬುದಾನ ಹಪ್ಪಳ ರೆಡಿ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಬಿಸಿಲಿಗೆ ಒಂದ್ ಎರಡ್ ದಿನ ಒಣಗಿಸಿದ್ರೆ ಸಾಕು, ಬೇಗನೆ ಒಣಗೋಗ್ಬಿಡುತ್ತೆ ಹಪ್ಪಳ. ನೋಡ್ತಾ ಇರ್ಬೋದು ಎರಡರಿಂದ ಮೂರ್ ದಿನ ಒಣಗಿಸಿದ್ರೆ ನಮ್ಗೆ ಈ ರೀತಿಯಾಗಿ ಹಪ್ಪಳ ರೆಡಿ ಆಗುತ್ತೆ.
ಒಂದು
ಇವಾಗ ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಒಂದ್ ಹಪ್ಪಳನ ಫ್ರೈ ಮಾಡಿ ತೋರಿಸ್ತಾ ಇದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಅರಳ್ಕೊಂಡು ಬರ್ತಾ ಇದೆ ಅಂತೇಳಿ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಕ್ರಿಸ್ಪಿಯಾಗಿರುತ್ತೆ ಅಂತಾನೆ ಹೇಳ್ಬೋದು. ಈ ಟೈಮಲ್ಲಿ ಬಿಸಿಲು ಟೈಮಲ್ಲಿ ಈ ರೀತಿಯಾಗಿ ಹಪ್ಪಳಗಳನ್ನ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಊಟದ ಜೊತೆಗೆ ಹಾಕೊಂಡು ತಿನ್ಬೋದು.
ಊಟ.
ತುಂಬಾ ಚೆನ್ನಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು ಸಾಬುದಾನ ಹಪ್ಪಳ.